ಈ 10 ಜನ ಆಯ್ಕೆ ಆಗಿದ್ದಾರೆ ಅಂತೇಳಿ ಆರ್ಡರ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಎದ್ದು ಆಡಳಿತಾಧಿಕಾರಿ ನೇಮಕ ಅಂತ ಆರ್ಡರ್ ಮಾಡ್ತಾರೆ. ಅವರಿಗೆ ಬೆಳಗ್ಗೆ ಎದ್ದು ಅವ್ರಿಗೆ ಏನು ಪ್ರೆಷರ್ ಬಂದಿದೆ ಗೊತ್ತಿಲ್ಲ, ಯಾಕೆ ಆ ಥರ ಅವ್ರದ್ದು ಆರ್ಡರ್ನ ಚೇಂಜ್ ಮಾಡಿದ್ರು ಗೊತ್ತಿಲ್ಲ. ಗಣೇಶ್ ಭಟ್ ಅನ್ನೋರು ಅವ್ರು ಇಲ್ಲ, ಅವರು ಬೆಂಗಳೂರಲ್ಲಿದ್ದಾರೆ, ಅನಾರೋಗ್ಯದಿಂದ ಇದ್ದಾರೆ, ಪ್ರಯಾಣ ಮಾಡೋ ಪರಿಸ್ಥಿತಿಯಲ್ಲೇ ಇಲ್ಲ. ಅವರು ನಿನ್ನೆ ಇಲ್ಲಿ ಬಂದು ಖುದ್ದಾಗಿ ಕೊಟ್ಟಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳಿ ಅವ್ರದ್ದು ವಿಡ್ರಾವಲ್ ಲೆಟರನ್ನು ಪೋರ್ಜರಿ ಮಾಡಿ ಇಟ್ಟುಕೊಂಡು ಇದನ್ನ ಈ ಬೆಳಗ್ಗೆ ಎದ್ದು ಬೇರೆ ಹೊಸ ಆರ್ಡರ್ ಪಾಸ್ ಮಾಡಿದ್ದಾರೆ. ಇದು ಸಹಕಾರಿ ಕ್ಷೇತ್ರದ ದುರ್ಗತಿ ಇದು. ಈ AR ಆಗಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂಥವ್ರು ಈ ಥರ ಮಾಡಿದರೆ ಬೇರೆ ಅವರಿಗೆ ಯಾರು ನ್ಯಾಯ ಕೊಡಬೇಕು? ನಮ್ಮಂಥವ್ರಿಗೆಲ್ಲ ನ್ಯಾಯ ಯಾರು ಕೊಡಬೇಕು? ರಾತ್ರಿ ಒಂದು ಆರ್ಡ್ರು, ಬೆಳಿಗ್ಗೆ ಎದ್ದು ಇನ್ನೊಂದು ಆರ್ಡ್ರು. ಈ 10 ಜನರನ್ನು ಈಗ ಯಾರನ್ನ ಕೊಡಿಸಿದಾರೆ ಅವರನ್ನು ಕೂಡ ಬೇರೆ ಬೇರೆ ಆಮಿಷ ಒಳಪಡಿಸಿ ಏನೇನೋ ಮಾಡಿ ವಾಮ ಮಾರ್ಗದ ಮೂಲಕ ಅವ್ರ ನಿನ್ನೆ ಇಲ್ಲಿ ಕರೆಸಿ ಒಟ್ಟು ಹಾಕೊಂಡು ಅವ್ರಿಗೆ ಆದರೂ 10 ಜನ ಆಗಲಿಲ್ಲ, ಮೆಜಾರಿಟಿ ಬರಲಿಲ್ಲ ಅವರಿಗೆ. 9 ಜನನ ಹಂಗು ಹಿಂಗು ಒಟ್ಟು ಮಾಡಿದ್ರು. 10ನೇ ಅವರನ್ನ ಅವರು ಇಲ್ಲದೇ ಇದ್ದ ಪರಿಸ್ಥಿತಿಯಲ್ಲಿ, ಅವರ ಅನುಪಸ್ಥಿತಿಯಲ್ಲಿ, ಅವರು ಬೆಂಗಳೂರಲ್ಲಿದ್ದಾರೆ, ಅವರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರು ಮಾತಾಡೋ ಸ್ಥಿತಿಯಲ್ಲೂ ಇಲ್ಲ, ಅಂಥವ್ರು ಇಲ್ಲಿ ಬಂದು ಅವರ ನಾಮಿನೇಷನ್ ವಾಪಸ್ ತಗೊಂಡಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಫೋರ್ಜರಿ ಅದು ನಾನು ನೋಡಿದೆ ದಾಖಲೆ, ಅದು ಫೋಟೋನು ತಗೊಂಡಿದ್ದೇನೆ. ಆ ಗಣೇಶ್ ಭಟ್ ಅವರ ಹೆಸರಿನಲ್ಲಿ ಫೋರ್ಜರಿ ಮಾಡಿರುವಂಥ ವಿಡ್ರಾವಲ್ ಫಾರ್ಮ್ ಇವ್ರ ಹತ್ರ ಇದೆ. ಫೋರ್ಜರಿ ಮಾಡಿ ಒಂದು ಉಪಸ್ಥಿತಿ ಇಲ್ಲದೇ ಇರುವಂಥ ವ್ಯಕ್ತಿ ಕೈಯಿಂದ ಇವರು ಬೇರೆ ಯಾರ್ದೋ ಮೂಲಕ ಅದನ್ನು ತಗೊಂಡು ಇಲ್ಲಿ ಫೈಲ್ ಮಾಡಿ ಇವತ್ತು ಬೆಳಗ್ಗೆ ಎದ್ದು ಮತ್ತು ಆರ್ಡರ್ ಚೇಂಜ್ ಮಾಡ್ತಾರೆ. ನಿನ್ನೆ ಅವ್ರದ್ದು ಆರ್ಡರ್ ಪ್ರಕಾರ 10 ಜನ ಆಯ್ಕೆ ಆಗಿದ್ದಾರೆ ಅಂತ ಉಂಟು, ಆಡಳಿತ ಮಂಡಳಿ ಆಗಿದೆ ಅಂತ ಉಂಟು. ಇವತ್ತು ಬೆಳಗ್ಗೆ ತಕ್ಷಣದ ಆರ್ಡರ್ನಲ್ಲಿ ಇಲ್ಲ, ನಾವು ಆಡಳಿತಾಧಿಕಾರಿಗಳನ್ನ ನೇಮಕ ಮಾಡ್ತಾ ಇದ್ದೀವಿ, ಇದು ಮೆಜಾರಿಟಿ ಬರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಅವ್ರು ಈಗ ಏನು ಹೇಳ್ತಾ ಇದ್ದಾರೆ ಕೇಳಿದ್ರೆ, ಅದು ನಾನು ಗುಂಪಲ್ಲಿ ತಗೊಂಡೆ ಅಂತ ಹೇಳ್ತಾ ಇದ್ದಾರೆ. ಅವ್ರದ್ದು ಕೆಲಸ ಏನಾಗಿತ್ತು ಅಂದ್ರೆ ಖುದ್ದಾಗಿ ಅವ್ರನ್ನ ತಗೊಂಡು ವಿಚಾರ ಮಾಡಿನೇ ತಗೊಳ್ಬೇಕಾಗಿತ್ತು. ಅವರಿಗೂ ಚೆನ್ನಾಗಿ ಗೊತ್ತಿದೆ, ಯಾಕಂದ್ರೆ ನಿನ್ನೆ ನನ್ನ ಎದುರಿಗೆ ಒಪ್ಕೊಂಡಿದ್ದಾರೆ, ನಿನ್ನೆ ಆರ್ಡರ್ ಪಾಸ್ ಮಾಡಿದ್ದಾರೆ ಅವರು. ಗಣೇಶ್ ಗಣಪತಿ ಭಟ್ಟದ್ದು ವಿಡ್ರಾವಲ್ ಇಲ್ಲ ಅಂತ ನಿನ್ನೆ ಆರ್ಡರ್ ಪಾಸ್ ಮಾಡಿದ್ದಾರೆ. ಆ 10 ಜನರ ಲಿಸ್ಟಲ್ಲಿ ಗಣೇಶ್ ಗಣಪತಿ ಭಟ್ ಅವ್ರ ಹೆಸರು ಇದೆ. ಇವತ್ತು ಬೆಳಗ್ಗೆ ಎದ್ದು ಇಲ್ಲ ಅವ್ರು ಕೊಟ್ಟು ಹೋಗಿದ್ದಾರೆ ಅಂತ ಅವ್ರ ಮಾತನ್ನು ಅವರೇ ಚೇಂಜ್ ಮಾಡ್ತಾ ಇದ್ದಾರೆ. ಇದು ಯಾವ ಪ್ರೆಷರಿಗಾಗಿ ಅವ್ರು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಅವ್ರ ಹಿಂದೆ ಯಾರಿದ್ದಾರೆ ಅಥವಾ ಯಾಕೆ ಆ ಥರ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಇದು ಸಹಕಾರಿ ಕ್ಷೇತ್ರಕ್ಕೆ ದೊಡ್ಡ ಸಹಕಾರಿ ಕ್ಷೇತ್ರದ ದುರಂತ ಇದು. ಈ ಥರ ಅವ್ರು ಮಾಡಬಾರ್ದಾಗಿತ್ತು. ನಾನು ಅದನ್ನು ವಿರೋಧಿಸಿ ಇಲ್ಲಿ ಕುತ್ಕೊಂಡಿದ್ದೇನೆ.